ಬೈಕ್ಗಳನ್ನು ಕದ್ದು ಎಸ್ಕೇಪ್ ಆಗುತ್ತಿದ್ದ ಅಂತರರಾಜ್ಯ ಕಳ್ಳನನ್ನು ಪೊಲೀಸರು ಬಂಧಿಸಿ ಆರೋಪಿಯಿಂದ ಸುಮಾರು 14 ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿರುವ ಘಟನೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಬಂಧಿತ ಆರೋಪಿಯು ಹಿಂದೂಪುರ ಮೂಲದ ಮನೋಜ್ ಕುಮಾರ್ ಎಂದು ತಿಳಿದು ಬಂದಿದ್ದು, ಹಿಂದೂಪುರದ ಜಮೀರ್ ಹಾಗೂ ಪೆನುಗೊಂಡ ಮೂಲದ ಬೋಯಾ ಹರೀಶ್ ಬಂಧನಕ್ಕಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.
ಇಲ್ಲಿ ಬಂದ್ಬಿಡಿ.
ಕಳೆದ ಡಿಸೆಂಬರ್ 28ರಂದು ಶಿವಕುಮಾರ್ ಚಿಕ್ಕಬಳ್ಳಾಪುರ ತಾಲೂಕಿನ ಹೊನ್ನೇನಹಳ್ಳಿ ಗೇಟ್ ಬಳಿ ತಮ್ಮ ದ್ವಿಚಕ್ರ ವಾಹನವನ್ನು ನಿಲ್ಲಿಸಿ ಬೆಂಗಳೂರಿಗೆ ಹೋಗಿ ಬರುವಷ್ಟರಲ್ಲಿ ಬಂಧಿತ ಆರೋಪಿ ದ್ವಿಚಕ್ರ ವಾಹನವನ್ನು ಕದ್ದು ಎಸ್ಕೇಪ್ ಆಗಿದ್ದರು. ಘಟನೆಗೆ ಸಂಬಂಧಿಸಿದಂತೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಶಿವಕುಮಾರ್ ದೂರನ್ನು ನೀಡಿದ್ದರು. ಅದರಂತೆ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಕಳ್ಳರಿಗಾಗಿ ಬಲೆ ಬೀಸಿದ್ದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಸುಮಾರು ದಿನದಿಂದ ಜಾಸ್ತಿ ಹೆಚ್ಚಾಗಿ ಸಂಖ್ಯೆಯಲ್ಲಿ ಟೂ ವೀಲರ್ ಕಳ್ಳತನ ಕೇಸಸ್ ರಿಜಿಸ್ಟರ್ ಆಗ್ತಾ ಇದೆ, ರಿಪೋರ್ಟ್ ಆಗ್ತಾ ಇದೆ. ಪಬ್ಲಿಕ್ದು ಕೂಡ ಕಂಪ್ಲೇಂಟ್ಸ್ ಈ ಥರ ಬರ್ತಾ ಇದೆ. ಆ ವಿಚಾರ ಬಗ್ಗೆ ಕೂಡ ನಾವು ಇನ್ವೆಸ್ಟಿಗೇಷನ್ ಟೀಮ್, ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರೆಡಿ ಮಾಡಿದ್ದೀವಿ. ಅದೇ ಸೇಮ್ ವಿಚಾರ ಬಗ್ಗೆ 5ನೇ ತಾರೀಕಿಗೆ ಒಂದು ಚಿಕ್ಕಬಳ್ಳಾಪುರ ರೂರಲ್ ಸ್ಟೇಷನಲ್ಲಿ ಒಂದು ಬೈಕ್ ಕಳ್ಳತನದು ಕೇಸ್, ಪ್ಯಾಷನ್ ಪ್ರೋ ಬೈಕ್ದು ಕಳ್ಳತನ ಕೇಸ್ ರಿಜಿಸ್ಟರ್ ಆಗಿದೆ. ಸೊ ಆ ಕೇಸ್ ಆದಮೇಲೆ ನಮ್ಮ ಸ್ಪೆಷಲ್ ಟೀಮ್ ಒಂದು 6ನೇ ತಾರೀಕಿಗೆ ಬೆಳಿಗ್ಗೆ 8 ಗಂಟೆ ಸೇಟ್ದಂಡೆ ಹತ್ರ ಒಬ್ಬರು ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ, ಸೆಕ್ಯೂರ್ ಮಾಡಿದ್ದಾರೆ. ಅವರ ಹತ್ರ ನಮಗೆ ಆ ವೆಹಿಕಲ್ ರಿಕವರಿ ಆಗಿದೆ. ಜೊತೆಗೆ ಅವರಿಗೆ ಯಾರು ಯಾರು ಈ ಆರೋಪಿ ಸಿಕ್ಕಿದೆ, ಅವ್ರ ಮೇಲೆ ವಿಚಾರಣೆ ಮಾಡಿ ಟೈಮಲ್ಲಿ ನಮಗೆ ಬೇರೆ ಸುಮಾರು ಜಾಗ ಅವರು ಈ ಥರ ಅಟೆಂಪ್ಟ್ ಮಾಡಿದ್ದಾರೆ ಮತ್ತು ಕಳ್ಳತನ ಕೂಡ ಮಾಡಿದ್ದಾರೆ. ಆ ವೆಹಿಕಲ್ಸ್ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಸೊ ಈಗ ನಮಗೆ ಟೋಟಲ್ ಅರೌಂಡ್ 14 ವೆಹಿಕಲ್ಸ್ ರಿಕವರಿ ಆಗಿದೆ. ಟೋಟಲ್ 14 ವೆಹಿಕಲ್ಸ್ ರಿಕವರಿ ಮಾಡಿದ್ದೀವಿ. ಬೇರೆ ಬೇರೆ ಸ್ಟೇಷನ್ಸಲ್ಲಿ ಈ ಕೇಸಸ್ ರಿಜಿಸ್ಟರ್ ಆಗಿದೆ. ಸೊ ನಮ್ಮಲ್ಲಿ ಬೇಸಿಕ್ಲಿ ಚಿಕ್ಕಬಳ್ಳಾಪುರ ರೂರಲ್ ಅಲ್ಲಿ ಎರಡು ಕೇಸಸ್ ಇದೆ. ಬೇರೆ ನಮ್ಮ ಡಿಸ್ಟಿಕ್ ಅಲ್ಲಿ ಬಾಗೇಪಲ್ಲಿದು ಕೇಸಸ್ ಇದೆ. ಬೇರೆ ಬ್ಯಾಂಗ್ಳೂರ್ ರೂರಲ್ದು, ಬೆಂಗಳೂರು ಸಿಟಿದು, ದೊಡ್ಡಬಳ್ಳಾಪುರದು, ತುಮಕೂರ್ದು, ಈ ಥರ ಬೇರೆ ಅಕ್ಕಪಕ್ಕ ಡಿಸ್ಟ್ರಿಕ್ಸ್ದು ಕೂಡ ಕೇಸಸ್ ಇದೆ. ನಮಗೆ 14 ವೆಹಿಕಲ್ಸ್ ರಿಕವರಿ ಆಗಿದೆ. ಅವ್ರಿಗೆ ಕೂಡ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಸೊ ಇದು ಈ ಕೇಸಲ್ಲಿ ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ ನಮ್ಮ team, especially rural station crime ಬಾಕಿ ಗುಣವತಿ ಮೇಡಮ್ ಮತ್ತು law and order PSI Sharanappa ಅವರು, ಇವರು DSP Shivakumar ನೇತೃತ್ವದಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ ಟೀಮಲ್ಲಿ ರಾಜೇಶ್, ಮುರಳಿ, ಪರಶುರಾಮ್, ನವೀನ್, ಲಕ್ಷ್ಮಣ್, ಮಧು ಈ ಎಲ್ಲರೂ ತುಂಬ ಒಳ್ಳೆಯದು ಕೆಲಸ ಮಾಡಿ 14 ವೆಹಿಕಲ್ಸ್ಗೆ ರಿಕವರಿ ಮಾಡಿದ್ದಾರೆ. ಮತ್ತೆ ಈಗ ಕೂಡ ಆರೋಪಿಯಿಂದ ನಾವು ಬೇರೆ ಯಾರು ಯಾರು ರಿಸೀವರ್ಸ್ ಇದೆ ಈ ಥರದ್ದು ಪ್ರಾಪರ್ಟಿದು, ಅವ್ರದ್ದು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈ ವಿಚಾರ ಬಗ್ಗೆ ಇನ್ನೊಂದು ನಮಗೆ ಈ ಥರ ಮಾಹಿತಿ ಸಿಗುತ್ತೆ, ಡೆಫಿನೆಟ್ಲಿ ಮೋರ್ ವೆಹಿಕಲ್ಸ್ ರಿಕವರಿ ಆಗುತ್ತೆ ನಮಗೆ.
chikkaballapur ಡಿವೈಎಸ್ಪಿ ಶಿವಕುಮಾರ್ ನೇತೃತ್ವದಲ್ಲಿ ಸಬ್ ಇನ್ಸ್ಪೆಕ್ಟರ್ ಶರಣಪ್ಪ ಹಾಗೂ ಗುಣವತಿ, ಸಿಬ್ಬಂದಿಗಳಾದ ರಾಜೇಶ್, ಮುರಳಿ, ಪರಶುರಾಮ್, ನವೀನ್, ಲಕ್ಷ್ಮಣ್, ಮಧು ನೇತೃತ್ವದಲ್ಲಿ ದಾಳಿ ನಡೆಸಿ ಆರೋಪಿಯನ್ನು ಹಾಗೂ ಕಳ್ಳತನ ಮಾಡಿದ್ದ ಬೈಕುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, chikkaballapur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಶಾಲ್ ಚೌಕ್ಸೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.